ಶಿವಮೊಗ್ಗ ನಗರ ಕಂಡಂತಹ ಹೆಮ್ಮೆಯ ನಾಯಕರು ಎಂ. ಶ್ರೀಕಾಂತಣ್ಣನವರು. ಈ ದಿನ ಅವರ ಹುಟ್ಟುಹಬ್ಬ. ಇಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ತನ್ನ ದುಡಿಮೆಯ ಬಹುಪಾಲನ್ನು ಬಡವರಿಗಾಗಿ ಮೀಸಲಿಟ್ಟು ತಾವು ಕೆಲಸ ಮಾಡ್ತಿದ್ದಾರೆ ಅಂದರೆ ಅದು ಎಂ. ಶ್ರೀಕಾಂತಣ್ಣನವರು. ಇವತ್ತು ಯಾವ MLA, MPಗಳು ಮಾಡಿದಂಥ ಅನೇಕ ಜನಪರ ಕೆಲಸಗಳನ್ನು, ಬಡವರ ಬಗ್ಗೆ ದಾನ ಧರ್ಮಗಳನ್ನು ಮಾಡುತ್ತಿರುವಂಥ ಏಕೈಕ ವ್ಯಕ್ತಿ ನಮ್ಮ ಶ್ರೀಕಾಂತಣ್ಣನವರು. ಅವರಿಗೆ ಮುಂದಿನ ದಿನಗಳಲ್ಲಿ ಈ ಶಿವಮೊಗ್ಗ ನಗರದಲ್ಲಿ ಸಾರ್ವಜನಿಕರ ಸೇವೆ ಮಾಡಲು ಒಂದು ಶಾಸಕತ್ವದ ಸ್ಥಾನವನ್ನು ಈ ಶಿವಮೊಗ್ಗ ಜಿಲ್ಲೆಯ ಜನತೆ ಕಲ್ಪಿಸಿಕೊಡ್ಬೇಕಾಗಿ ಈ ಮೂಲಕ ನೀವು ಅವರಿಗೆ ಆಶೀರ್ವಾದ ಮಾಡ್ತೀರಾ ಅಂತ ಈ ಸಂದರ್ಭದಲ್ಲಿ ನಾನು ಕೋರುತ್ತೇನೆ. ನವಲೆ ಮಂಜುನಾಥ್, ಎಂ. ಶ್ರೀಕಾಂತ್ ಅಭಿಮಾನಿ ಬಳಗದ ಅಧ್ಯಕ್ಷರು.
ಶ್ರೀಕಾಂತ್ ಅಭಿಮಾನಿ ಗೆಳೆಯರ ಬಳಗದ ವತಿಯಿಂದ ಶ್ರೀಕಾಂತಣ್ಣರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಮೆಗ್ಗಾನ್ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ಹಂಚುವಂತಹ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬಡವರ ಬಂಧು, ದೀನ ದಲಿತರ ಮುಂದಾಳು ಹಾಗೂ ಕೊಡುಗೈ ದಾನಿ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಮತ್ತು ಮಲೆನಾಡಿನ ಕರ್ಣ, ಕಲಿಯುಗದ ಕರ್ಣ ಅಂದ್ರೂ ಕೂಡ ತಪ್ಪಾಗದಲ್ಲ. ಯಾಕೆಂದರೆ ಶಿವಮೊಗ್ಗದಲ್ಲಿ ಪ್ರತಿ ಮನೆ ಮನೆಗೂ ಗೊತ್ತಿರ್ತಕ್ಕಂಥವ್ರು ಶ್ರೀಕಾಂತಣ್ಣವರು. ಬಡವರ ಪರವಾಗಿ ಕೆಲಸವನ್ನ ಮಾಡ್ತಕ್ಕಂಥವ್ರು. ಅಂದರೆ ಬಡವರಿಗೆ ಯಾವುದೇ ಕಷ್ಟ ಸುಖ ದುಃಖಗಳಿಗೆ ಸ್ಪಂದಿಸ್ತಕ್ಕಂಥ ಎಂ ಶ್ರೀಕಾಂತಣ್ಣವರವರನ್ನ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಆ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಮೆಗ್ಗಾನ್ ಹಾಸ್ಪಿಟ್ಲ್ಗೆ ಹೆರಿಗೆ ವಾರ್ಡ್ನಲ್ಲಿರ್ತಕ್ಕಂಥ ಇವರಿಗೆ ಹಣ್ಣು ಹಂಪಲವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸ್ತಾ, ಜೊತೆಗೆ ಇವತ್ತು ಶ್ರೀಕಾಂತಣ್ಣವ್ರ ಹುಟ್ಟುಹಬ್ಬವನ್ನು ನಾವು ಮತ್ತೆ ಇದರಲ್ಲಿ ಬಂಜಾರ್ ಕನ್ವೆನ್ಷನ್ ಅಲ್ಲಿ ಕೂಡ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಕನ್ವೆನ್ಷನ್ ಅಲ್ಲಿ ಮುಂದ್ಗಡೆ ಕೂಡ 12 ಗಂಟೆಗೆ ರಕ್ತದಾನದ ಶಿಬಿರವನ್ನು ಕೂಡ, ಬೃಹತ್ ರಕ್ತದಾನದ ಶಿಬಿರ ಕೂಡ ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಗಳಿಗೆ ಬಂದು ಆ ಕಾರ್ಯಕ್ರಮಗಳನ್ನು ಯಶಸ್ವಿಪಡಿಸ್ಕೊಳ್ಳೋಕ್ಕಾಗಿ ತಮ್ಮನ್ನು ವಿನಂತಿಸ್ಕೊಳ್ತಾ, ಶ್ರೀಕಾಂತಣ್ಣನವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಅವತ್ತು ಮಾಡ್ತಾ ಇದೀವಿ, ಮುಂದೆ ಕೂಡ ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ನೆಚ್ಚಿನ ನಾಯಕರು ಶ್ರೀಕಾಂತಣ್ಣನವರಿಗೆ ದೇವರು ಆಯುಷ್, ಆರೋಗ್ಯ ಎಲ್ಲ ಮುಂದಿನ ಭವಿಷ್ಯ ಆಗಲಿ ಅವರಿಗೆ. ರಾಜಕಾರಣದಲ್ಲಿ ಅವರು ಮುಂದೆ ಜನಗಳಿಗೆ ಇವತ್ತು ಏನು ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಇವತ್ತು ಏನು ಸೇವೆ ಸಲ್ಲಿಸ್ತಾ ಇದ್ದಾರೆ, ನಾಳೆ ದಿನ ಅವರು ಒಂದು ಅಧಿಕಾರ ಸಿಕ್ಕಲ್ಲಿ ಇಂಥ ಜನಗಳಿಗೆಲ್ಲ ಅವರು ಇನ್ನೂ ಇನ್ನೂ ಹೆಚ್ಚಾಗಿ ಅವರು ಒಂದು ಸಹಾಯ ಮಾಡಬಲ್ಲೆ ಅಂತ ವ್ಯಕ್ತಿ, ಏಕೈಕ ವ್ಯಕ್ತಿ ಯಾರಾದರೂ ಶಿವಮೊಗ್ಗ ನಗರದಲ್ಲಿ ಇದ್ರೆ ಇವತ್ತು ಅದು ಶ್ರೀಕಾಂತಣ್ಣನವರು ಮಾತ್ರ ಅಂತ ನಾನು ಭಾವಿಸ್ತೇನೆ. ಹಾಗೆ ಈ ರಂಜಾನ್ ಹಬ್ಬ ಕೂಡ ಬರ್ತಾ ಇದೆ, ಮತ್ತೆ ನಮ್ಮ ಯುಗಾದಿ ಹಬ್ಬನೂ ಕೂಡ ಬರ್ತಾ ಇದೆ. ಅದೆರಡು ಮುಂಚಿತವಾಗಿ ಅಡ್ವಾನ್ಸ್ ಆಗಿ ನಾವು ಎರಡು ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಆ ಅಲ್ಲನಲ್ಲಿ ನಾವು ಪ್ರಾರ್ಥನೆ ಮಾಡೋದಿಷ್ಟೇ, ನಾವು ಕೂಡ ರಂಜಾನ್ ತಿಂಗಳ ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಅವಕಾಶ ಕಲ್ಪಿಸಿಕೊಳ್ಳಿ. ಯಾಕಂದ್ರೆ ಬಡವರ ಸೇವೆ ಮಾಡಲಿಕ್ಕೆ ಒಂದು ಅಂತ ವ್ಯಕ್ತಿ ನಮಗೆ ಶಿವಮೊಗ್ಗ ನಗರಕ್ಕೆ ಬಹಳ ಅಗತ್ಯ ಇದೆ. ಆದ್ದರಿಂದ ದೇವರು ಅವರಿಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಅವಕಾಶ ಮಾಡಿಕೊಡ್ಬೇಕು, ಹಾಗೆ ಅದ್ರ ಜೊತೆಗೆ ಆರೋಗ್ಯ ಕೊಡಬೇಕು ಅಂತ ಹೇಳಿ ನಾನು ಆಶಿಸ್ತಾ ನಮ್ಮ ಶ್ರೀಕಾಂತಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ನನ್ನ ಹೆಸರು ಶಾಮೀರ್ ಪಾಷಾ, ಸೋಮಿನಕೊಪ್ಪ.
ಸನ್ಮಾನ್ಯ ಶ್ರೀಯುತ ಶ್ರೀಕಾಂತಣ್ಣನವರಿಗೆ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ಹಮ್ಮಿಕೊಂಡಿಲ್ಲದ ಹಣ್ಣು ಹಂಪಲನ್ನು ಹಮ್ಮಿಕೊಳ್ಳಲಾಗಿದೆ. ಯುವಕರ ಕಣ್ಮಣಿ ಮತ್ತು ಬಡವರ ಬಂಧು ಮತ್ತು ಹಿಂದುಳಿದ ವರ್ಗದ ಮತ್ತು ದೀನದಲಿತರ ಆಶಾಕಿರಣ, ಯುವಕರ ಕಣ್ಮಣಿಯಾದ ನಮ್ಮ ಶ್ರೀಕಾಂತ್ ಎಂ ಶ್ರೀಕಾಂತಣ್ಣವರಿಗೆ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇಂದು ಮೆಗ್ಗಾನ್ ಆಸ್ಪತ್ರೆ ಬೋಧನಾ ಜಿಲ್ಲಾ ಆಸ್ಪತ್ರೆಯಲ್ಲಿ ಇವತ್ತು ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಹಣ್ಣು ಹಂಪಲನ್ನು ವಿತರಿಸಲಾಗಿದೆ. ಮತ್ತು ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯಗಳು.